Karnataka ಸಂಘ ಮತ್ತು ದೀನಬಂಧು ಸ.ಪ. ಗಾಂವ್ಕರ ದತ್ತನಿಧಿ ಸಮಿತಿ ವತಿಯಿಂದ ದತ್ತನಿಧಿ ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ಜೂನ್ 16ರಂದು ನಡೆಯಲಿದೆ ಎಂದು ಸಮಿತಿ ಅಧ್ಯಕ್ಷ ಪ್ರೊಫೆಸರ್ ಕೆವಿ ನಾಯಕ ತಿಳಿಸಿದ್ದಾರೆ. ತ್ಯಾಗಜೀವಿ, ಕರ್ನಾಟಕ ಸಂಘದ ಸ್ಥಾಪಕ ಅಧ್ಯಕ್ಷ ಸ.ಪ. ಗಾಂವ್ಕರ್ ಅವರ ಸ್ಮರಣೆಗಾಗಿ ಕರ್ನಾಟಕ ಸಂಘದ ವತಿಯಿಂದ ದೀನಬಂಧು ಸ.ಪ. ಗಾಂವ್ಕರ್ ದತ್ತನಿಧಿ ಸ್ಥಾಪಿಸಲಾಗಿದೆ. ಕರ್ನಾಟಕ ಸಂಘ ಮತ್ತು ದೀನಬಂಧು ಸ.ಪ. ಗಾಂವ್ಕರ್ ದತ್ತನಿಧಿ ಸಮಿತಿ ವತಿಯಿಂದ ದತ್ತನಿಧಿ ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ಜೂನ್ 16ರಂದು ನಡೆಯಲಿದೆ ಎಂದು ದೀನಬಂಧು ಸ.ಪ. ಗಾಂವ್ಕರ್ ದತ್ತನಿಧಿ ಸಮಿತಿ ಅಧ್ಯಕ್ಷ ಪ್ರೊಫೆಸರ್ ಕೆವಿ ನಾಯಕ್ ಅವರು ತಿಳಿಸಿದ್ದಾರೆ. ಪಟ್ಟಣದ ಕನ್ನಡ ಭವನದಲ್ಲಿ ಗುರುವಾರ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಪ್ರೊಫೆಸರ್ ಕೆವಿ ನಾಯಕ ಸ.ಪ. ಗಾಂವ್ಕರ್ ಮುಂಬೈ ಕರ್ನಾಟಕ ಪ್ರಾಂತ್ಯದ ಪಾರ್ಲಿಮೆಂಟ್ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸಿದವರು. ನೂರಾರು ಬಡ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗೆ ನೆರವಾದವರು. ಹೀಗಾಗಿ ಅವರ ಹೆಸರಿನಲ್ಲಿ ದತ್ತನಿಧಿ ಸ್ಥಾಪಿಸಲಾಗಿದೆ. ಕರ್ನಾಟಕ ಸಂಘದ ಅಧ್ಯಕ್ಷರು ದತ್ತನಿಧಿ ಸಮಿತಿಯ ಸದಸ್ಯರಾಗಿರುತ್ತಾರೆ. ಸಂಘದ ಕಾರ್ಯದರ್ಶಿಗಳು ಸಮಿತಿ ಕಾರ್ಯದರ್ಶಿಗಳಾಗಿರುತ್ತಾರೆ. ಕರ್ನಾಟಕ ಸಂಘದ ಆಡಳಿತ ಮಂಡಳಿಯ ಇಬ್ಬರು ಸದಸ್ಯರು ಸಮಿತಿಯಲ್ಲಿರುತ್ತಾರೆ. ಒಟ್ಟಾರೆ ನಾಲ್ವರು ಸಮಿತಿಯಲ್ಲಿದ್ದು, ಅವರಲ್ಲಿಯೇ ಗೌರವಾಧ್ಯಕ್ಷ, ಅಧ್ಯಕ್ಷ ಮತ್ತು ಕಾರ್ಯದರ್ಶಿಗಳಾಗಿ ಆಯ್ಕೆ ಮಾಡಲಾಗುತ್ತದೆ ಎಂದರು. ಕರ್ನಾಟಕ ಸಂಘದ ಹಣವನ್ನು ಬಳಸದೆ ಪ್ರತ್ಯೇಕವಾಗಿ ಸಂಗ್ರಹಿಸಿದ ಹಣದಿಂದ ಪ್ರತಿ ವರ್ಷ ಉತ್ತರ ಕನ್ನಡ ಜಿಲ್ಲೆಗೆ ಸೀಮಿತವಾಗಿ ದೀನಬಂಧು ಸ.ಪ. ಗಾಂವ್ಕರ್ ದತ್ತನಿಧಿ ಪ್ರಶಸ್ತಿ ನೀಡಲಾಗುವುದು. ಸಾಹಿತ್ಯ, ಶಿಕ್ಷಣ ಮತ್ತು ಸಮಾಜ ಸೇವೆ ಈ ಮೂರು ಕ್ಷೇತ್ರಗಳಿಗೆ ಸರದಿಯಂತೆ ಪ್ರಶಸ್ತಿ ನೀಡಲಾಗುತ್ತಿದ್ದು, ಮೊದಲ ವರ್ಷದ ಪ್ರಶಸ್ತಿಗೆ ಜಾನಪದ ವಿದ್ವಾಂಸ ಹಾಗೂ ಹಿರಿಯ ಸಾಹಿತಿ ಡಾಕ್ಟರ್ ಎನ್ಆರ್ ನಾಯಕ ಆಯ್ಕೆಯಾಗಿದ್ದಾರೆ ಎಂದು ಪ್ರೊಫೆಸರ್ ಕೆವಿ ನಾಯಕ ತಿಳಿಸಿದ್ದಾರೆ. ಕನಿಷ್ಠ 6ರಿಂದ 10 ಲಕ್ಷ ರೂಪಾಯಿಗಳನ್ನು ದಾನಿಗಳಿಂದ ಸಂಗ್ರಹಿಸಿ ಠೇವಣಿ ಇಟ್ಟು ಅದರಿಂದ ಬರುವ ಬಡ್ಡಿ ಹಣದಲ್ಲಿ ಪಿಯುಸಿಯಲ್ಲಿ ತಾಲೂಕಿಗೆ ಹೆಚ್ಚಿನ ಅಂಕ ಗಳಿಸಿದ ಬಡ ಮತ್ತು ಪ್ರತಿಭಾವಂತ ಆರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ನೀಡಲಾಗುವುದು. ಈ ವರ್ಷ ಪ್ರತಿ ವಿದ್ಯಾರ್ಥಿಗೆ ತಲಾ 5,000 ಪ್ರೋತ್ಸಾಹ ಧನವನ್ನು ನೀಡುತ್ತಿದ್ದೇವೆ. ದತ್ತನಿಧಿ ಪ್ರಶಸ್ತಿಯ ಮೊತ್ತ 25,000 ರೂಪಾಯಿಗಳಾಗಿದ್ದು, ಹಣಕ್ಕಿಂತ ಸ.ಪ. ಗಾಂವ್ಕರ ಸ್ಮರಣೆ ಮುಖ್ಯ ಎಂದು ಹೇಳಿದರು. ಹಿರಿಯ ಸಾಹಿತಿ ಶಾಂತರಾಮ ನಾಯಕ ಮಾತನಾಡಿ, ಕರ್ನಾಟಕ ಸಂಘದ ಔಚಿತ್ಯಪೂರ್ಣ ಮತ್ತು ಸಾರ್ಥಕತೆಯ ಕಾರ್ಯ ಮಾಡುತ್ತಿದೆ. ಸ.ಪ. ಗಾಂವ್ಕರ್ ಖ್ಯಾತ ವಿಮರ್ಶಕ ಜಿಎಚ್ ನಾಯಕ ಹಾಗೂ ತಮ್ಮನ್ನು ಸೇರಿದಂತೆ ಅನೇಕರಿಗೆ ಶಿಕ್ಷಣವನ್ನು ಪಡೆಯಲು ಸಹಕಾರ ನೀಡಿದವರು. ಗಾಂಧಿ ನಿವಾಸ ಸ್ಥಾಪಿಸಿ ಬಡವರಿಗೆ ನೆರವಾದವರು. ಪ್ರತಿಭಾವಂತರನ್ನು ಹುಡುಕಿಕೊಂಡು ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವುದು ಅವರ ಗುಣವಾಗಿತ್ತು ಎಂದು ಹೇಳಿದರು. ಕರ್ನಾಟಕ ಸಂಘದ ಅಧ್ಯಕ್ಷ ವಿಠ್ಠಲದಾಸ್ ಕಾಮತ್ ಮಾತನಾಡಿ, ಜೂನ್ 16ರಂದು ರವಿವಾರ ಬೆಳಿಗ್ಗೆ 10:30ಕ್ಕೆ ಪಟ್ಟಣದ ನಾಡವರ ಸಭಾಭವನದಲ್ಲಿ ಸಮಾರಂಭ ನಡೆಯಲಿದೆ. ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಕರ್ನಾಟಕದ ಉಚ್ಚ ನ್ಯಾಯಾಲಯದ ಖ್ಯಾತ ನ್ಯಾಯವಾದಿ ಪ್ರದೀಪ್ ಕೃಷ್ಣ ಗಾಂವ್ಕರ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಿರಿಯ ಸಾಹಿತಿ ಹಾಗೂ ದೀನಬಂಧು ಸ.ಪ. ಗಾಂವ್ಕರ್ ದತ್ತನಿಧಿಯ ಗೌರವಾಧ್ಯಕ್ಷ ಶಾಂತರಾಮ ನಾಯಕ ಹೆಚ್ಕಡ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ಹೇಳಿದರು.
ಈ ಗಾಂಧಿ ನಿವಾಸದಲ್ಲಿ ಅನೇಕ ವಿದ್ಯಾರ್ಥಿಗಳು ಓದಿದರು. ನಾನು ಕೂಡ ಕೆಳಗಿಂದ ಬಂದು ಇದೇ ಗಾಂಧಿ ನಿವಾಸದ ಆರು ಕೊಠಡಿಗಳಿತ್ತು. ಒಂದೊಂದು ಕೊಠಡಿಯಲ್ಲಿ ಮೂರು ನಾಲ್ಕು ಜನ ಇರ್ತಿದ್ರು. ನಾನು ಕೂಡ ಒಬ್ಬ ಆಗಿದ್ದೆ. ಪ್ರತಿ ಅವರೇ ಅದರ ಸಂಸ್ಥಾಪಕರು, ಗಾಂಧಿ ನಿವಾಸದ ಅಧ್ಯಕ್ಷರವರು. ಅವರೇ ಬಂದು ಅಡ್ಡಾಡ್ಕೊಂಡು ಹೋಗುದು. ಸಂಜೆ ಎಲ್ಲವರಿಗೆ ಯೋಗಕ್ಷೇಮ ನೋಡ್ತಾ ಹೋಗುದು. ಶಾಂತ ಕರ್ನಾಟಕದ ಪಾರ್ಲಿಮೆಂಟರಿ ಸೆಕ್ರೆಟರಿ ಅವರು. ಮುಂಬೈ ಕರ್ನಾಟಕದ ಪಾರ್ಲಿಮೆಂಟರಿ. ಮುಂಬೈ ಕರ್ನಾಟಕ ಅಂದರೆ ಈಗಿನ ಮಹಾರಾಷ್ಟ್ರ, ಗುಜರಾತ ಮತ್ತು ಮೈಸೂರು, ಅಂದರೆ ಈ ಭಾಗ ಇವೆಲ್ಲ ಮುಂಬೈ ಕರ್ನಾಟಕ ಸೇರಿ. ಅಷ್ಟೇ ಅಲ್ಲ, ಪೂರ್ತಿಯಾಗಿ ತ್ಯಾಗಜಿ. ನಾ ಇದ್ದಾಗ ಅವರ ಮನೆಯಲ್ಲಿ
ಈ ದತ್ತನಿಧಿ ಕಾರ್ಯಕ್ರಮ ನಮ್ಮ ಕರ್ನಾಟಕ ಸಂಘದ ಮೂಲಕ ಏರ್ಪಡಿಸಿರುವುದು ಬಹಳ ಸಂತೋಷದ ಸಂಗತಿ. ಎಲ್ಲರಿಗೂ ಆಶ್ಚರ್ಯವಾಗುವಂತೆ ಸ.ಪ. ಗಾಂವ್ಕರರು ಈ ಅಂಕೋಲಿ ಕರ್ನಾಟಕ ಸಂಘದ ಸಂಸ್ಥಾಪಕ ಅಧ್ಯಕ್ಷ. ಹಾಗೆ ಆಶ್ಚರ್ಯಕರವಾಗಿ ನಮ್ಮ ಉಕ್ಕಡೆ ಮಾಸ್ಟರು ಅದರ ಉಪಾಧ್ಯಕ್ಷ, ಮೊದಲ ಉಪಾಧ್ಯಕ್ಷ. ಅವರ ಶಾಲೆಯ ಆವರಣದಲ್ಲಿ, ಕೋಣೆಯಲ್ಲಿಯೇ ಈ ಕಾರ್ಯಕ್ರಮ ನಡೆದದ್ದು. ನನ್ನ ಪ್ರಾಧ್ಯಾಪಕರಾದ ಚಿರಂ ಶ್ರೀಕಂಠಯ್ಯನವರು ಈ ಸಂದರ್ಭವನ್ನು ಉದ್ಘಾಟನೆ ಮಾಡಿದರು. ಆಶ್ಚರ್ಯಕರವಾಗಿ.
ಎಲ್ಲ ಚಟುವಟಿಕೆಗಳಿಗೆ ಕಲಶಪ್ರಾಯವಾಗಿ ದೀನಬಂಧು ಸ.ಪ. ಗಾಂವ್ಕರ್ ದತ್ತಿನಿಧಿ ಸಮಿತಿ ಮತ್ತು ಕರ್ನಾಟಕ ಸಂಘದ ವತಿಯಿಂದ ಈ ದತ್ತಿನಿಧಿ ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯ ಜನಮಾನಸದಲ್ಲಿ ತನ್ನದೇ ಆದ ಸಾಧನೆಯ ಮೂಲಕ ಹೆಗ್ಗುರುತನ್ನು ಸಾಧಿಸಿರುವಂಥ ಸ.ಪ. ಗಾಂವ್ಕರ್ ಅವರು ಕರ್ನಾಟಕ ಸಂಘದ ಸ್ಥಾಪಕ ಅಧ್ಯಕ್ಷರಲ್ಲಿ ಒಬ್ಬರು ಅಧ್ಯಕ್ಷರು. ಅವರ ಮಾರ್ಗದರ್ಶನದಲ್ಲಿ ನಡೆದು ಬಂದಂಥ ಈ ಸಂಸ್ಥೆ ಇವತ್ತು ಒಂದು ದೊಡ್ಡ ಸಾಹಿತ್ಯಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಚಟುವಟಿಕೆಯ ಮೂಲಕ ಗುರುತಿಸಿಕೊಂಡಿದೆ.
ಈ ವೇಳೆ ಕರ್ನಾಟಕ ಸಂಘದ ಕಾರ್ಯದರ್ಶಿ ಮಹೇಶ್ ನಾಯಕ, ಕರ್ನಾಟಕ ಸಂಘದ ಖಜಾಂಚಿ ನಿವೃತ್ತ ಉಪನ್ಯಾಸಕ ಎಸ್ಆರ್ ನಾಯಕ್, ಸಹ ಕಾರ್ಯದರ್ಶಿ ರಾಜೇಶ್ ನಾಯ್ಕ್, ಸದಸ್ಯರಾದ ಪ್ರಕಾಶ್ ಕುಂಜಿ, ವಿಠ್ಠಲ ಗಾಂವ್ಕರ್, ವಿನಾಯಕ ಹೆಗಡೆ, ಪ್ರವೀರನಾಯಕ ಉಪಸ್ಥಿತರಿದ್ದರು. ಮಾರುತಿ ಹರಿಕಂತ್ರ, Nudisiri News, Ankola.